ರಾಜ್ಯದಲ್ಲಿರುವ ಎಲ್ಲ ಜಲಾಶಯಗಳನ್ನ ನೀವು ನೋಡಿರಬಹುದು, ಆದರೆ ಈ ಜಲಾಶಯವನ್ನ ಮಾತ್ರ ನೋಡಲು ಸಾಧ್ಯವೇ ಇಲ್ಲ. ವರ್ಷಪೂರ್ತಿ ನೀರಿನಲ್ಲೇ ಮುಳುಗಿರೋ ಈ ಜಲಾಶಯ ಕಾಣೋದೇ ಹತ್ತಾರು ವರ್ಷಗಳಿಗೊಮ್ಮೆ. ಶರಾವತಿ ಒಡಲಲ್ಲಿ ಮುಳುಗಿರುವ ರಾಜ್ಯದ ಹಳೆಯ ಜಲಾಶಯದ ರೋಚಕ ಕಥೆ ಇದು. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣಕ್ಕಿಂತ ಮೊದಲು ಅಂದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ಇನ್ನೊಂದು ಜಲಾಶಯ ನಿರ್ಮಿಸಲಾಗಿತ್ತು. ಶರಾವತಿ ನದಿಗೆ ಅಡ್ಡಲಾಗಿ ಮೊದಲು ಹಿರೇಭಾಸ್ಕರ ಎಂಬ ಡ್ಯಾಮ್ ಅನ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ನಿರ್ಮಿಸಿದ್ರು. ಶರಾವತಿ ಹಾಗೂ ಎಣ್ಣೆಹೊಳೆ ಸಂಗಮ ಸ್ಥಾನದ ಹಿರೇಬಚ್ಚಗಾರು ಎಂಬಲ್ಲಿ ಸಮುದ್ರ ಮಟ್ಟದಿಂದ ಸಾವಿರದ ಏಳುನೂರ ಎಪ್ಪತ್ತೆಂಟು ಅಡಿ ಎತ್ತರದಲ್ಲಿ ಡ್ಯಾಂ ನಿರ್ಮಾಣಗೊಂಡಿತ್ತು. ಇದನ್ನ ಮಡೇನೂರು ಡ್ಯಾಂ, ಹಿರೇಭಾಸ್ಕರ ಡ್ಯಾಂ ಎಂದು ಕರೆಯಲಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಶರಾವತಿ ಕಣಿವೆ ಜಲವಿದ್ಯುತ್ ಯೋಜನೆಯ ಶಂಕುಸ್ಥಾಪನೆ ನೆರವೇರಿದ್ದರೂ ಡ್ಯಾಂನ ಕಾಮಗಾರಿ ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಪ್ರಾರಂಭಗೊಂಡು ಸಾವಿರದ ಒಂಬೈನೂರ ನಲವತ್ತೆಂಟಕ್ಕೆ ಪೂರ್ಣಗೊಂಡಿತ್ತು. ಈ ಡ್ಯಾಂನ ವಿನ್ಯಾಸ ಎಂಥವರು ವಿಸ್ಮಯಗೊಳ್ಳುವಂತಿದೆ ಅನ್ನೋದು ವಿಶೇಷ. ಐವತ್ತು ವರ್ಷಕ್ಕೂ ಹೆಚ್ಚು ಕಾಲ ಈ ಡ್ಯಾಂ ನೀರಿನಲ್ಲಿ ಮುಳುಗಿಯೇ ಇತ್ತು. ಆದರೂ ಇದುವರೆಗೆ ಖಡಕ್ ಆಗಿ ಗಟ್ಟುಮುಟ್ಟಾಗಿರೋದು ಹಿರೇಭಾಸ್ಕರ್ ಡ್ಯಾಂನ ಇನ್ನೊಂದು ವಿಶೇಷ. ಮೊದಲು ಹಿರೇಭಾಸ್ಕರ್ ಜಲಾಶಯದ ನೀರನ್ನೇ ಬಳಸಿಕೊಂಡು ಶರಾವತಿ ಕಣಿವೆಯಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಲಾಗ್ತಾ ಇತ್ತು. ಆದರೆ ಬಳಿಕ ಹೆಚ್ಚಿನ ವಿದ್ಯುತ್ ಉತ್ಪಾದನೆ ಮಾಡಬೇಕು ಎಂಬ ಕಾರಣಕ್ಕೆ ಲಿಂಗನಮಕ್ಕಿ ಜಲಾಶಯ ನಿರ್ಮಾಣ ಮಾಡಲಾಯಿತು. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣದ ಬಳಿಕ ಹಿರೇಭಾಸ್ಕರ್ ಡ್ಯಾಂ ಶರಾವತಿ ಹಿನ್ನೀರಿನಲ್ಲಿ ಮುಚ್ಚಿ ಹೋಯಿತು. ಹೀಗಾಗಿ ತೀವ್ರ ಬರಗಾಲ ಬಂದು ಲಿಂಗನಮಕ್ಕಿ ಡ್ಯಾಂ ಖಾಲಿಯಾದಾಗ ಮಾತ್ರ ಈ ಹಿರೇಭಾಸ್ಕರ್ ಡ್ಯಾಂ ಕಾಣಿಸುತ್ತದೆ. ಈ ಬಾರಿ ಶರಾವತಿ ಒಡಲು ಬರಿದಾಗಿರುವುದರಿಂದ ಹಿರೇಭಾಸ್ಕರ್ ಡ್ಯಾಂ ಕಾಣಿಸುತ್ತಿದೆ. ಆದರೆ ಇನ್ನೊಂದು ವಿಷಯ, ಹಿರೇಭಾಸ್ಕರ್ ಡ್ಯಾಂ ಕಾಣಿಸಿದರೂ ಇದು ಪ್ರವಾಸಿಗರಿಂದ ದೂರವೇ ಉಳಿದಿದೆ.
ಏನು ಮಡೆನೂರು ಹಿರೇಭಾಸ್ಕರ ಅನ್ನೋ ಡ್ಯಾಮ್ ಇದೆ, ತುಂಬ ಅದ್ಭುತ ಚೆನ್ನಾಗಿದೆ. ಇದು ಲಿಂಗನಮಕ್ಕಿ ಡ್ಯಾಮ್ನ ಕಟ್ಟಿದ ನಂತರ ಇದು ಮುಚ್ಚೋಗಿರುತ್ತೆ. ಇದು ಕೆಲವೊಂದು ವರ್ಷಗಳ ನಂತರ ನೀರು ತುಂಬ ಬರಗಾಲ ಬಂದವಾಗ ಈ ಡ್ಯಾಮು ಈ ಇದು ವ್ಯವಸ್ಥೆ ಕಾಣುತ್ತೆ.
ಹಿರೇಭಾಸ್ಕರ ಜಲಾಶಯಕ್ಕೆ ಹೋಗಬೇಕೆಂದರೆ ಶರಾವತಿ ಅಭಯಾರಣ್ಯದ ಒಳಗಿನಿಂದ ಹೋಗಬೇಕು. ಜೊತೆಗೆ ಹಿನ್ನೀರು ಪ್ರದೇಶ ಕೆಪಿಸಿ ವ್ಯಾಪ್ತಿಗೆ ಬರುತ್ತೆ. ಈ ಎರಡು ನಿರ್ಬಂಧಿತ ಪ್ರದೇಶಗಳಿರುವುದರಿಂದ ಹತ್ತಾರು ವರ್ಷಕ್ಕೆ ಒಮ್ಮೆ ಈ ಜಲಾಶಯ ಕಾಣಿಸಿದರೂ ಪ್ರವಾಸಿಗರಿಗೆ ಮಾತ್ರ ಇಲ್ಲಿಗೆ ಹೋಗಲು ಸಾಧ್ಯವಾಗೋದಿಲ್ಲ. ಅಪರೂಪಕ್ಕೊಮ್ಮೆ ಕಾಣಸಿಗುವ ಈ ಜಲಾಶಯ ನೋಡಲು ಭದ್ರತೆಯೊಂದಿಗೆ ಪ್ರವಾಸಿಗರಿಗೆ ಅವಕಾಶ ನೀಡಬೇಕು. ಜೊತೆಗೆ ವಿಶ್ವೇಶ್ವರಯ್ಯ ಅವರ ವಿಭಿನ್ನ ತಂತ್ರಜ್ಞಾನದ ಬಗ್ಗೆ ಸಿವಿಲ್ ಇಂಜಿನಿಯರ್ಗಳಿಗೆ ಅಧ್ಯಯನ ನಡೆಸಲು ಅವಕಾಶ ನೀಡಬೇಕು ಎಂಬ ಒತ್ತಾಯ ಕೇಳಿಬರ್ತಿದೆ.